ಸೊ ಯಾವ ಥರದ ಒಲವು ನಿಲುವಿನ ವ್ಯಕ್ತಿ ಅಥವಾ ಯಾವ ಥರದ ಮೈಂಡ್ಸೆಟ್ ಇರುವಂಥ ವ್ಯಕ್ತಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಗುರುಜಿ?
ಕೆಲವರು ಪ್ರೊಫೆಷನ್ನಾಗಿ ತೊಗೊಳ್ತಾರೆ, ಇನ್ನು ಕೆಲವರು ಸ್ವಂತ ಅನುಕೂಲಕ್ಕಾಗಿ ಬಂದಿರ್ತಾರೆ.
ನೀವು ಹೇಗೆ ಇದನ್ನು ಕಲಿತ್ರಿ? ನಿಮ್ಮ ಇದು ತುಂಬ ದೊಡ್ಡ ಪ್ರಶ್ನೆ, ಬಟ್ ಆದರೂ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ.
ಬಹಳ ವಿಚಿತ್ರವಾದಿದ್ದು ನಂದು ಏಕಲವ್ಯನ ಒಂದು ಅಧ್ಯಯನ.
ಹಾಂ ಹಾಂ ಅಂದರೆ ನಿಮ್ಮ ಮುಂದಿನ ಲೈಫ್ ನೀವು ನೋಡ್ಕೊಂಡಿದ್ದೀರಾ?
ಭಾಳ ದಿವಸ ಇಲ್ಲ ನನಗೆ ಈ ಲೈಫ್.
ಹೌದಾ?
I will not cross 72.
ನಿಮಗೀಗ 63 ವರ್ಷ, ಅಂದರೆ 9 ವರ್ಷ ಮಾತ್ರ ನೀವು ಇರ್ತೀರ.
63 ವರ್ಷ ಅಷ್ಟೇ ಇದೆ.
ಬಟ್ ನಿಮ್ಮ ಥರ ಎಲ್ರಿಗೂ ನಾನು ಇಷ್ಟು ವರ್ಷ ಬದುಕ್ತೀನಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅಂದರೆ ಅವರು ಅದನ್ನು ತಿಳ್ಕೊಳ್ಳೋಕೆ ಇಷ್ಟಪಡಲ್ಲ.
ಅಲ್ಲ, ಯಾಕೆ ತಿಳ್ಕೊಬೇಕು? ಫಸ್ಟ್ ಆಫ್ ಆಲ್ ಯಾರಿಗೂ ಇರಬಾರ್ದು, ಕೆಟ್ಟ ಗೊತ್ತಲ್ಲ ಇರಬಾರ್ದು.
ಓಕೆ,
ಬದುಕಿರುವಷ್ಟು ದಿವಸ ಬದುಕಿದ್ರೆ ಆಯಿತು.
ಬಟ್ ನಿಮ್ಗೆ ಹೆಂಗೆ ಗೊತ್ತಾಯಿತು? ನೀವು ಯಾಕೆ ತಿಳ್ಕೊಂಡ್ರಿ? ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ manasa sarovara ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. manasa sarovara ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಸಂಮೋಹಿನಿ ತಜ್ಞರು ಮತ್ತು ಪುನರ್ಜನ್ಮ ತಜ್ಞರು ಆಗಿರುವಂಥ ಡಾಕ್ಟರ್ ರಾಮಚಂದ್ರ ಗುರುಜಿಯವರು. ಬನ್ನಿ ಅವರನ್ನ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, welcome to the show.
ನಮಸ್ತೆ.
So ಕಳೆದ 4 ಸಂಚಿಕೆಗಳಲ್ಲಿ ನಾವು ಭಾಳಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ, ಭಾಳಷ್ಟು ಚರ್ಚೆಗೆ ಒಳಪಡುವಂಥ ವಿಚಾರಗಳನ್ನ ಮಾತಾಡಿದ್ವಿ. ದಯವಿಟ್ಟು ಆ ವಿಡಿಯೋಗಳನ್ನ ನೋಡಿ. ಉದಾಹರಣೆಗೆ ಹಿಪ್ನೋಥೆರಪಿ ಬಗ್ಗೆ, ಉದಾಹರಣೆಗೆ ನಮಗೆ ಕಣ್ಣಿಗೆ ಕಾಣಲಾರದ ಅಸ್ತಿತ್ವಗಳ ಬಗ್ಗೆ, ದೆವ್ವ, ಭೂತ, ಪಿಶಾಚಿ ಈ ಥರದ ವಿಚಾರಗಳ ಬಗ್ಗೆ, ಆತ್ಮಗಳ ಬಗ್ಗೆ ಮತ್ತು ಸಾವಿನ ಬಗ್ಗೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾತಾಡಿದ್ದೀವಿ. ನೋಡದೇ ಇರೋರು ದಯವಿಟ್ಟು ಆ ವಿಡಿಯೋಗಳನ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ಇನ್ಫಾರ್ಮೇಷನ್ ಏನಂದರೆ, ಈ ಎಲ್ಲ ವಿಚಾರಗಳ ಕುರಿತಾಗಿ, ಹಿಪ್ನೋಥೆರಪಿಯ ಕುರಿತಾಗಿ ಮತ್ತು past life regression ಬಗ್ಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಒಂದು ವರ್ಕ್ಶಾಪನ್ನು ಡಾಕ್ಟರ್ ರಾಮಚಂದ್ರ ಗುರುಜಿಯವರು ಮಾಡ್ತಾ ಇದ್ದಾರೆ. ಸೆಪ್ಟೆಂಬರ್ 5ನೇ ತಾರೀಕಿನಂದು ಅದು ನಡೀತಾ ಇದೆ. ಆಸಕ್ತರು ದಯವಿಟ್ಟು ಅದನ್ನು ಆ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಅವ್ರನ್ನ ಅಪ್ರೋಚ್ ಮಾಡ್ಬೋದು ಅಂತ ಹೇಳ್ತೀನಿ. ಇವತ್ತಿನ ಈ ಒಂದು ಎಪಿಸೋಡ್ ನಾನು ಈ ಒಂದು ವರ್ಕ್ಶಾಪ್ ಬಗ್ಗೆನೇ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಪ್ರಶ್ನೆ, ಏನಿರುತ್ತೆ ಈ ವರ್ಕ್ಶಾಪ್? 10 ದಿನದ ವರ್ಕ್ಶಾಪಲ್ಲಿ ಏನೆಲ್ಲ ನೀವು ಹೇಳ್ಕೊಡ್ತೀರಾ ಗುರುಗಳೇ?
ಮುಖ್ಯವಾಗಿ ಕೌನ್ಸಿಲಿಂಗಿಂದ ಹಿಡ್ಕೊಂಡು past life regression ಮಾಡುವುದು ಹೇಗೆ ಅನ್ನೋದನ್ನು ಪ್ರಾತ್ಯಕ್ಷತೆ ಮಾಡ್ತಾ, ಅವರಿಗೆ ಅದನ್ನು ಏನು ವಿವರಣೆ ಕೊಡ್ತಾ, ಅದನ್ನು ಥಿಯರಿ ಬರೆಸ್ತಾ, ಅದಕ್ಕೆ ಒಂದು ಮ್ಯಾನ್ಯಲ್ಸ್ ಎಲ್ಲ ಕೊಟ್ಟಿರ್ತೀವಿ. ಹಾಗೆ ಫ್ಯೂಚರ್ ಲೈಫ್ ಪ್ರೋಗ್ರೆಷನ್ ಯಾಕೆ ಮಾಡಬೇಕು ಅಂದರೆ ಮುಂದಿನ ಸಾಧ್ಯತೆಗಳನ್ನ ತಿಳ್ಕೊಂಡು ಅಲ್ಲೇನಾದರೂ ವ್ಯತ್ಯಾಸಗಳಿದ್ದರೆ, ಅಪಮೃತ್ಯು ಇದೆಯಾ ಅಥವಾ ಇನ್ನೇನೋ ಒಂದು ಕರಿಯರ್ ರಿಲೇಟೆಡ್ ಏನಾದರೂ ಬ್ಲ್ಯಾಕೇಜಸ್ ಇದ್ದರೆ ಅದಕ್ಕೆಲ್ಲ ಮಾಡ್ತಕ್ಕಂಥ ಪ್ರೋಗ್ರೆಷನ್ ಥೆರಪಿನೂ ಹೇಳ್ಕೊಡ್ತೀನಿ.
ಮುಖ್ಯವಾಗಿ ಹಿಪ್ನೋಥೆರಪಿ. ಕೆಲವು ರಿಗ್ರೆಷನ್ನು ಬೇಕಾಗಿಲ್ಲ, ಪ್ರೋಗ್ರೆಷನ್ ಬೇಕಾಗಿಲ್ಲ. ಇನ್ನು ಕೆಲವರಿಗೆ ಮಾನಸಿಕ ಸಮಸ್ಯೆಗಳಿರ್ತವೆ, ಇನ್ಯಾವುದೋ ವ್ಯಸನಗಳು ಅಥವಾ ಇನ್ನೇನು ಭಯಗಳು ಇರ್ತವೆ, ಅವರಿಗೆ ರಿಗ್ರೆಷನ್ ಪ್ರೋಗ್ರೆಷನ್ ಬೇಕಾಗಲ್ಲ. ಅವರಿಗೆ ಹಿಪ್ನೋಥೆರಪಿ ಹೇಳ್ಕೊಡ್ತೀನಿ, ಸಂಮೋಹನ ಚಿಕಿತ್ಸೆ ಹೇಳ್ಕೊಡ್ತೀನಿ. ಮುಖ್ಯವಾಗಿ ನಿಮಗೆ ನೀವು ಮಾಡ್ಕೊಳ್ಳೋದು ಹೇಗೆ ಮತ್ತು ಇದನ್ನು ಕಲಿತು ನೀವು ಬೇರೆಯವರಿಗೆ ಮಾಡುವುದ ಹೆಟ್ರೋ ಹಿಪ್ನೋಸಿಸನ್ನು ಹೇಳ್ಕೊಡ್ತೇನೆ.
Okay okay
ಎಲ್ಲವೂ ಕೂಡ theory with practice, theory with practical demonstrations. ಅಲ್ಲೇ ಅವರಲ್ಲೇ ಪಾರ್ಟಿಸಿಪೆಂಟ್ಸನ್ನೇ ಬಳಸ್ಕೊಂಡು ಎಲ್ಲ ಹೊರಗಡೆಯಿಂದ ಕರ್ಕೊಂಬಂದರೆ ಅದು ಯೋಜಿತ ಆಗ್ತದೆ.
ಕರೆಕ್ಟ್.
ಸೊ ಅವ್ರನ್ನೇ ತೊಗೊಂಡ್ರೆ ಅವ್ರಿಗೆ ನಂಬಿಕೆ ಬರ್ತದೆ.
ಎಕ್ಸಾಕ್ಟ್ಲಿ.
ಸೊ ಹಾಗೆ ಮಾಡ್ತವೆ. ಅದಾದಮೇಲೆ ಧ್ಯಾನಗಳನ್ನು ಹೇಳ್ಕೊಡ್ತೀನಿ. ಆಮೇಲೆ ಕೆಲವೊಮ್ಮೆ ದೇಹದಲ್ಲಿರಬಹುದಾದಂಥ ನಕಾರಾತ್ಮಕ ಶಕ್ತಿಗಳು ಅಂತ ಹೇಳ್ತೀನಿ ನಾನು, ದೆವ್ವ ಭೂತ ಪ್ರೇತ ಅಂತ ಹೇಳೋದಿಲ್ಲ. ನಕಾರಾತ್ಮಕ ಶಕ್ತಿಗಳೇನಾದರೂ ಆ ವ್ಯಕ್ತಿಯಲ್ಲಿ ಆಪರೇಟ್ ಆಗ್ತಾಯಿದ್ರೆ, ಅದು ಫಾರ್ಮ್ಡ್ ಇರ್ಬೋದು, ಎಂಟರ್ಡ್ ಇರ್ಬೋದು, ಸೆಂಟ್ ಇರ್ಬೋದು, ಅವುಗಳನ್ನು ಹೇಗೆ ನಾವು ನಿವಾರಿಸೋದು ಅಂತ ಅದಕ್ಕೂ ಒಂದಷ್ಟು ಪ್ರಾತ್ಯಕ್ಷಿಕೆಗಳು ಮಾಡಿ ಅವರಿಗೆ ತೋರಿಸ, ಇದನ್ನು ಈ ಪಾಸಿಬಿಲಿಟೀಸನ್ನು ನೀವು ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೇನೆ.
ಹ್ಞೂ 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 ಹ್ಞೂ
ಅಂದರೆ ನಮಗೆ ಟೈಮೇ ಸಾಕಾಗಲ್ಲ, 100 ಅವರ್ಸ್ ಅದು, 10 ದಿವಸ ವಸತಿ ಸಹಿತ ಇರ್ತದೆ ಅದು. ಸೊ ಹಾಗಾಗಿ ಅವ್ರಿಗೂ ಸಮಯ ಕಳೆದಿದ್ದೇ ಗೊತ್ತಾಗೋದಿಲ್ಲ, ಯಾಕೆಂದರೆ ಡೈಲಿ 10 ಅವರ್ಸ್ ಇರ್ತದೆ.
ಓಕೆ.
ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವೆಲ್ಲ ಸ್ಕೂಲ್ಗಳಲ್ಲಿ ಕಲಿತಿದ್ದಾಗ ಒಂದು ಪೀರಿಯಡ್ಡು 40 ನಿಮಿಷ ನಮಗೆ ಅದು ಇಕ್ಕಟ್ಟಾಗ್ತಿತ್ತು, ಕಷ್ಟ ಆಗ್ತಿತ್ತು. ಆದರೆ ಇವರು ಎಷ್ಟು ಆಸಕ್ತಿಯಿಂದ ಭಾಗವಹಿಸ್ತಾರೆ ಅಂತಂದರೆ, ಅವರ ಆಸಕ್ತಿಗೆ ಶ್ರದ್ಧೆಗೆ ನಾನು ಹ್ಯಾಟ್ಸಪ್ ಹೇಳ್ತೀನಿ ಯಾವಾಗಲೂ ಕೂಡ. ಯಾಕೆಂದರೆ ವಿಷಯ ಅಷ್ಟು ಏನು ಕೌತುಕವಾಗಿರ್ತದೆ, ಗಂಭೀರವಾಗಿರ್ತದೆ, ಕಣ್ಮುಂದೆ ನಡೀತಿರ್ತದೆ, ಎಲ್ಲಿ ನೋಡಿರದ ಕೇಳಿರದ ವಿಚಾರಗಳಲ್ಲಿ ಬಂದು ಹೋಗ್ತವೆ. ಸೊ ಹುಟ್ಟು ಸಾವಿನ ಬಗ್ಗೆ ಎಲ್ಲ ವಿಚಾರ ಬಂದಾಗ ಆಸಕ್ತಿ ಇರ್ತದೆ. ಹಾಗಾಗಿ
ಎಷ್ಟು ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಮಾಡಬಹುದು?
ಒಂದು ಮಿನಿಮಮ್ 50ರಿಂದ ಮ್ಯಾಕ್ಸಿಮಮ್ 100 ತೊಗೊಳ್ತೀವಿ ನಾವು, ಅಷ್ಟೇ ತೊಗೊಳಕ್ಕಾಗೋದು. ಏಕೆಂದರೆ ಎಲ್ರಿಗೂ ಅದು ಅನುಭವ ಕೊಡಬೇಕಲ್ವ, ಅವರು ಇನ್ವಾಲ್ವ್ ಆಗಬೇಕು. ಸುಮ್ಮನೆ ಬರೀ ಥಿಯರಿ ಕೇಳ್ಕೊಂಡು ಹೋಗಿ ನಾಳೆ ಅವರಿಗೆ ಅದು ಮಾಡೋಕ್ಕೆ ಬರಲ್ಲ ಅಂತಂದ್ರೆ ವೇಸ್ಟ್ ಆಗತ್ತೆ.
ಎಕ್ಸಾಕ್ಟ್ಲಿ. ಓಕೆ. ಇದು ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ತುಂಬ ಜನ ನೋಡೋರು ನಾನು ಹೋಗ್ಬೋದಾ ಅಂತ ಅನ್ಕೋತಾರೆ. ಅಂದರೆ ಪ್ರೊಫೆಷ್ನಲ್ ಆಗಿ ಅವರು ಬೇರೆ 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 ವೃತ್ತಿ ಜೀವನದಲ್ಲಿ ಇರಬಹುದು ಅವರು, ಆದರೆ ಒಂದು ಮೈಂಡ್ ಸೆಟ್ ಅಂತ ಬೇಕಾಗುತ್ತೆ ಈ ಥರ ವರ್ಕ್ಶಾಪ್ ಬರಬೇಕಾದ್ರೆ. ಅಂದರೆ ಅಥವಾ ಅವರ ಒಂದು ಒಲವು ನಿಲುವುಗಳಂತ ಭಾಳ ಮುಖ್ಯ ಆಗುತ್ತೆ. ಸೊ ಯಾವ ಥರದ ಒಲವು ನಿಲುವಿನ ವ್ಯಕ್ತಿ ಅಥವಾ ಯಾವ ಥರದ ಮೈಂಡ್ ಸೆಟ್ ಇರುವಂಥ ವ್ಯಕ್ತಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಗುರುಜಿಯವರೇ?
ಸಿ, ಇದೊಂದು ರೀತಿ ಬಂಗಾರ ಇದ್ದ ಹಾಗೆ, ಅದರಿಂದ ಓಲೆ ಮಾಡ್ಕೋಬೋದು ಅಥವಾ ನೆಕ್ಲೆಸ್ ಮಾಡ್ಕೋಬೋದು, ಅದನ್ನು ಯಾವ ರೂಪಕ್ಕೆ ಬೇಕಾದ್ರೂ ಕನ್ವರ್ಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಉದಾಹರಣೆಗೆ ತುಮಕೂರು ಯೂನಿವರ್ಸಿಟಿ ಡೀನ್ ಬಂದಿದ್ದರು. ಅವ್ರ ಹುದ್ದೆ ನೋಡಿ, ಭಾಳ ಗಂಭೀರವಾದ ಹುದ್ದೆ ಅದು. ನಾನು ಕೇಳಿದೆ, ನಿಮಗೆ ಏನಕ್ಕೆ ಬೇಕು ಈ ಸೈನ್ಸ್ ಅಂತ. ಈ ಸೈನ್ಸಿಂದ ನಾನು ವಿದ್ಯಾರ್ಥಿಗಳಿಗೆ ಏನು ಹೆಲ್ಪ್ ಮಾಡ್ಬೋದು ಅನ್ನುವ ಒಂದು ಆಸ್ಪೆಕ್ಟ್ ಇಟ್ಕೊಂಡು ಬಂದೀನಿ. ಅವ್ರು ಹಾಗೆ ಮಾಡಿದ್ರು. ಈ ಸಂಮೋಹಿನಿ ವಿಜ್ಞಾನನ ವಿದ್ಯಾರ್ಥಿಗಳಿಗೆ ಅಪ್ಲೈ ಮಾಡಿ ಅವರಿಗೆ ಏಕಾಗ್ರತೆ ತರೋದು ಹೇಗೆ, ಅವರ ಸ್ಮರಣಶಕ್ತಿಯನ್ನು ವೃದ್ಧಿಸುವುದು ಹೇಗೆ, ಅವರಲ್ಲಿ ಕುಂಠಿತಗೊಂಡಂಥ ಆತ್ಮವಿಶ್ವಾಸವನ್ನು ಹಿಗ್ಗಿಸುವುದು ಹೇಗೆ, ಇದೆಲ್ಲಕ್ಕೂ ಬಳಸಿದರು ಅವರು. ನನಗೆ ಅಪ್ಡೇಟ್ ಮಾಡ್ತಿರ್ತಾರೆ. So this is giving ಏನೋ ವಂಡರ್ಫುಲ್ ರಿಸಲ್ಟ್ಸ್ ಫಾರ್ ಮೀ ಅಂತ. ಸೊ ನೀವು ಯಾವ ಉದ್ದೇಶಕ್ಕೆ ಬಂದಿರ್ತೀವಿ ಹಾಗೆ ಬಳಸ್ಕೋಬೋದು. ಒಬ್ಬ ಗೃಹಿಣಿ ಕೇಳ್ಬೋದು, ನನಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತ. ಒಂದು ಗೃಹಿಣಿಯ ಜವಾಬ್ದಾರಿಗಳು ಹೊರೋದು ಹೇಗೆ, ಮಕ್ಕಳಿಗೆ ಹೇಗೆ ಈ ಸೈನ್ಸಿಂದ ಅವ್ರನ್ನ ಮೌಲ್ಡ್ ಮಾಡ್ಬೋದು, ಅಥವಾ ಅವರಿಗೆ ಇರ್ತಕ್ಕಂಥ ಒತ್ತಡನ ಅವ್ರು ನಿವಾರಣೆ ಮಾಡ್ಕೋಬೋದು, ಆರ್ಥಿಕವಾಗಿ ಸಶಕ್ತರಾಗ್ಬೋದು, ಮಾನಸಿಕವಾಗಿ ಸಶಕ್ತರಾಗ್ಬೋದು, ಕೌಟುಂಬಿಕ ಒಂದು ಬಾಂಧವ್ಯದಲ್ಲಿ ಹೇಗೆ ಇದನ್ನು ಅಪ್ಲೈ ಮಾಡ್ಕೋಬೋದು, ರ್ಯಾಪೋ ಬಿಲ್ಡ್ ಮಾಡ್ಬೋದು, ಎಷ್ಟು ವಿಷಯದಲ್ಲಿ ಗೃಹಿಣಿ ಕೂಡ ಹೆಲ್ಪ್ ಆಗುತ್ತೆ ಇದು.
ಓಕೆ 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 ಇನ್ನು ಇದನ್ನು ಈಗ ಒಂದು ನನ್ನ ಲೈಫನ್ನು ಚೆನ್ನಾಗಿ ಮಾಡ್ಕೊಳ್ಳೋಕೆ ಕಲಿಯೋದು ಒಂದಾದರೆ, ನನ್ನ ಲೈಫನ್ನು ಚೆನ್ನಾಗಿ ಮಾಡ್ಕೊಂಡ್ಮೇಲೆ ಇನ್ನೊಬ್ಬರ ಲೈಫನ್ನು ಚೆನ್ನಾಗಿ ಮಾಡೋ ಅಂತ ಉದ್ದೇಶ ಕೆಲವೊಬ್ರಿಗೆ ಇರ್ಬೋದು. ಅವರು ಬೇರೆ ಬೇರೆ ಯೋಗ ಎಕ್ಸ್ಪರ್ಟ್ಗಳಾಗಿರ್ಬೋದು, ಬೇರೆ ಬೇರೆ ಥೆರಪಿಸ್ಟ್ಗಳಾಗಿರ್ಬೋದು. ಅಂಥವರು ಇದನ್ನು ಈ ಒಂದು 10 ದಿನದಲ್ಲಿ ಕಲಿತ್ರೆ ಅವರು ಅದನ್ನು ಇನ್ನೊಬ್ರಿಗೆ ಹೇಳುವಂಥ ಒಂದು ಸಾಮರ್ಥ್ಯ ಅವ್ರಿಗೆ ಬರುತ್ತಾ?
ಈಗ ನಾನು ಎವ್ರಿ ಇಯರ್ ಒಂದು ಬ್ಯಾಚ್ ಮಾಡ್ತೀನಿ. ಅಂದರೆ ಇಷ್ಟು ಸತತವಾಗಿ 15-20 ವರ್ಷದಿಂದ ಮಾಡ್ತಾಯಿದ್ದೀನಿ ನಾನು. ಪ್ರತಿ ಬ್ಯಾಚಲ್ಲಿ ಒಬ್ಬರು ಇಬ್ಬರು ಇದನ್ನು ಪ್ರೊಫೆಷನಾಗಿ ತೊಗೊಂಡ್ಬಿಡ್ತಾರೆ. ಅದನ್ನು ನಾನು ನೋಡ್ತಾ ಇದ್ದೀನಿ. ಪ್ರೊಫೆಷನ್ ಅಂತಂದರೆ ಅವರು ಥೆರಪಿ ಮಾಡೋದಷ್ಟೇ ಅಲ್ಲ, ನಂತರ ಟೀಚ್ ಮಾಡೋ ಲೆವೆಲ್ಗೂ ಪ್ರಬುದ್ಧರಾಗ್ತಾರೆ.
Okay okay.
That's very appreciable thing I am seeing. ಅಂದರೆ ಅವರು ಕೂಡ ನಂತರ ಕ್ಲಾಸಸ್ ಮಾಡ್ತಾ ಇದ್ದಾರೆ ಸಹ.
ಹ್ಞೂ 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 ಬ್ರೇನೆಸ್.
I am proud of them.
Okay. ಹ್ಞೂ
ಇನ್ನು ಉಳಿದವರು ಕೆಲವರು ಪ್ರೊಫೆಷನ್ನಾಗಿ ತೊಗೊಳ್ತಾರೆ, ಇನ್ನು ಕೆಲವರು ಸ್ವಂತ ಅನುಕೂಲಕ್ಕಾಗಿ ಬಂದಿರ್ತಾರೆ, ಅದನ್ನು ಹ್ಯಾಬಿಯಾಗಿ ತೊಗೊಳ್ಳೋರಿದ್ದಾರೆ. ನನ್ನ ಸ್ಟೂಡೆಂಟ್ ಒಬ್ಬ ಒಂದು ದೊಡ್ಡ ಕಂಪ್ನಿಯಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದಾನೆ. ಅವನು ಯಾಕೆ ಬನ್ನು ಅಂತ ನಂಗೆ ಗೊತ್ತಿಲ್ಲ. ಈಗ ಹೇಳ್ತಿದ್ದಾನೆ, ನಾನು ಅದನ್ನು ರಿಸೈನ್ ಮಾಡಿ ಇದನ್ನು ತೊಗೊಳ್ತೀನಿ, ಯಾಕೆಂದರೆ ನನಗಿವಾಗ ಎಷ್ಟು ದುಡ್ಡು ಮಾಡಬೇಕು ಅಷ್ಟು ಮಾಡಿಬಿಟ್ಟಿದ್ದೀನಿ, ನನಗೆ ಅದು ಆತ್ಮತೃಪ್ತಿ ಕೊಡ್ತಾಯಿಲ್ಲ, ಇದರಿಂದ ನನಗೆ ಆತ್ಮತೃಪ್ತಿ ಬರ್ತಾಯಿದೆ, ನಾನು ಮಾಡುವ ಹೆಲ್ಪ್ಗೆ ಅವರು ಗ್ರ್ಯಾಟಿಟ್ಯೂಡ್ ಹೇಳ್ತಿದ್ದಾರಲ್ಲ, I am so happy, ಅದನ್ನು ಮಾಡ್ತೀನಿ ಅಂತ ತೊಗೊಂಡಿದ್ದಾನೆ. ಅಂದರೆ ಪ್ರೊಫೆಷನ್ನ ಪಕ್ಕಕ್ಕಿಟ್ಟು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗಾಗಿ ಮಾಡ್ತಕ್ಕಂಥ ಒಂದು ವೃತ್ತಿಯಾಗಿ ತೊಗೊಳ್ತಾನೆ ಅಂದರೆ ಅಡ್ಮೈರಿಂಗ್ ಥಿಂಗ್ ಅಲ್ವಾ?
Very nice. ಇದು ಒಂದು 10 ದಿನಗಳ ವರ್ಕ್ಶಾಪನ್ನು ನೀವು ಕಳೆದ 20 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀರಿ ಅಂತ ಹೇಳಿದ್ರಿ.
20 ವರ್ಷ.
ಈಗ ನನ್ನ ಒಂದು ಪ್ರಶ್ನೆ, ಕುತೂಹಲ ಏನಂದ್ರೆ, ನೀವು ಹೇಗೆ ಇದನ್ನು ಕಲಿತ್ರಿ? ನಿಮ್ಮ ಇದು ತುಂಬ ದೊಡ್ಡ ಪ್ರಶ್ನೆ, ಬಟ್ ಆದರೂ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ.
ಬಹಳ ವಿಚಿತ್ರವಾದಿದ್ದು ನಂದು ಏಕಲವ್ಯನ ಒಂದು ಅಧ್ಯಯನ.
ಹಾಂ ಹಾಂ ನಾನು ಅದನ್ನೇ ಸೆಕೆಂಡ್ ಪ್ರಶ್ನೆ ಅದೇ ಇತ್ತು. ವ್ಯಾಸ ಪೂರ್ಣಿಮೆ ಆಚರಿಸಿದ್ವಿ ನಾವು, ಗುರು ಪೂರ್ಣಿಮೆ. ಸೊ ಹೀಗಾಗಿ ಹೇಗೆ ಕಲಿತ್ರಿ ಮತ್ತು ಯಾರು ನಿಮ್ಮ ಗುರುಗಳು ಅನ್ನೋದು ಪ್ರಶ್ನೆ ಆಗಿತ್ತು.
ಗುರುಗಳು ಅನೇಕ ಜನ ಇದ್ದಾರೆ. ಮೊದಲನೇವರು ತಂದೆಯವರೇ ಗುರುಗಳು. ಅವರಿಂದ ಬ್ರಹ್ಮೋಪದೇಶ 8ನೇ ವರ್ಷಕ್ಕಾಗಿತ್ತು. ಆದರೆ ಅದನ್ನು ನಾನು ಪ್ರಾಕ್ಟೀಸ್ ಮಾಡಲಿಲ್ಲ ಅಧ್ಯಾತ್ಮನ. ಹಾಗಾಗಿ 18 ವರ್ಷಕ್ಕೆ ನಾನು ಸಂಮೋಹಿನಿ ಕಲ್ತಿದ್ದೆ. ಒಂದು ಪುಸ್ತಕ ನೋಡಿ, ಅದು ಕೂಡ ಆ ಪುಸ್ತಕದ ಹೆಸರು ಇನ್ನೂ ಚೆನ್ನಾಗಿ ನೆನಪಿದೆ, ವಜ್ರಗಳು ಒಣಕೊಬ್ಬರಿ E = MC². ವಿಚಿತ್ರವಾಗಿದೆ ಟೈಟಲ್,
ಪುಸ್ತಕದ ಹೆಸರ ವಜ್ರಗಳು ಒಣಕೊಬ್ಬರಿ ಈ
E = MC². ಏನಾದರೂ ಲಾಜಿಕ್ ಇದೆಯಾ ಅದರಲ್ಲಿ?
ಇಲ್ಲ.
ಬರೆದವರು doctor Rajashekhar Bosnur Math, a novelist.
ಹೌದು, ನಾನು ಅವ್ರದ್ದು ಬೇರೆ ಪುಸ್ತಕ ಓದಿದ್ದೀನಿ, ನಾವೆಲು ಕಾದಂಬರಿಕಾರರು.
ಓದಿರ್ಬೇಕು ನೀವು, ಕಾದಂಬರಿಕಾರರು, ಕಥೆಕಾರ.
ಹಾಂ ಹೌದು.
ಅದರಲ್ಲಿ ಒಂದು ಚಾಪ್ಟರ್ ಹಿಪ್ನೋಸಿಸ್.
ಓಕೆ. ಹ್ಞೂ
ಆ ಒಂದು ವಿಷಯ ನನ್ನ ತಲೆಗೆ ಹುಳ ಥರ ಕೊರಿಯೋಕ್ಕೆ ಶುರು ಮಾಡಿ, ಜೀರುಂಡೆ ಥರ. ಮನೆಗೆ ಹೋಗಿದ ತಕ್ಷಣ ಆ ಪ್ರಯೋಗ ಮಾಡಿಬಿಟ್ಟೆ. ಆ ಪ್ರಯೋಗ ಯುರೇಕ, ಆರ್ಕಿಮಿಡೀಸ್ಗೆ ಯುರೇಕ ಅಂತ ಹೇಳಿದ್ನಲ್ಲ, ಹಂಗೆ ಯಶಸ್ಸು. ಅದೇನು ಅಂಥದ್ದು ಇಂಥದ್ದಲ್ಲ, ಅದು ಒಂದು ನೀಡಲ್ ತೊಗೊಂಡು 12 ವರ್ಷದ ಹುಡುಗನ ದೇಹಕ್ಕೆ ಈ ಕಡೆಯಿಂದ ಈ ಕಡೆ ಬಂದರೂ ಕೂಡ ಅವನು ಕಣ್ಣು ಬಿಡಲಿಲ್ಲ, ಅಳಲಿಲ್ಲ, ಇಲ್ಲಿ ರಕ್ತ ಬರಲಿಲ್ಲ, ಅವನಿಗೆ ನೋವಾಗಲಿಲ್ಲ ಅನ್ನೋದು ನನಗೆ ಏನೋ ಆ ಸೈನ್ಸಿನ ಮೇಲೆ ವ್ಯಾಮೋಹ ಹುಟ್ಟಿಸಿದ್ದು. ಅಂದರೆ ಸಂಮೋಹನ ಅವಸ್ಥೆಯಲ್ಲಿ ನೋವೇ ಆಗೋದಿಲ್ಲ. ಅಫ್ಕೋರ್ಸ್ ಇವಾಗ ಸರ್ಜರಿ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ, ನಾನು ಮಾಡಿದ್ದೇನು ದೊಡ್ಡದಲ್ಲ ಅದು. ಅಲ್ಲಿಂದ ನನ್ನ ಜರ್ನಿ ಶುರುವಾಯಿತು. ಹಾಗೆ ಅದನ್ನು ಡೆವಲಪ್ ಮಾಡ್ಕೊಂಡು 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 ಮಾಡಿಕೊಂಡು ನಿರಂತರವಾಗಿ ರಿಗ್ರೆಷನ್ ಪ್ರೋಗ್ರೆಷನ್ ಅವತ್ತಿಂದ ಮಾಡಿಕೊಂಡು ಅದು ಇನ್ನೂ ಅಧ್ಯಯನ ಮಾಡಬೇಕು ಇದ್ರ ಬಗ್ಗೆ. ಆವಾಗ ಅಮೆರಿಕಕ್ಕೆ ಹೋಗಿ ಅಲ್ಲಿ ಅಧ್ಯಯನ ಮಾಡಿ, ಅಲ್ಲಿ ಕ್ಲಾಸಸ್ ಅಟೆಂಡ್ ಮಾಡಿ ಡಾಕ್ಟರ್ ಬ್ರಯಾನ್ ವಿಸ್ ಅದನ್ನು ಇನ್ನೊಂದು ಹಂತಕ್ಕೆ ತೊಗೊಂಡು ಬಂದು ಅಲ್ಲಿಂದ ಶುರು ಮಾಡಿದೆ ಟ್ರೈನಿಂಗ್.
ಹ್ಞೂ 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 ನೀವು ಏಕಲವ್ಯಂತರ ಅಂತ ಹೇಳ್ತಾ ಇದ್ರಿ.
ಅದೇ ಪುಸ್ತಕ, ಅದು ಸಂಮೋಹಿನಿ ಕಲ್ತಿದ್ದು ಅಲ್ಲಿಂದ.
ಓ ಹಾಗೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅನೇಕ ಜನರು ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿದ್ದು, ಹಿಮಾಲಯಕ್ಕೆ ಹೋಗಿದ್ದು, ಬೇರೆ ಬೇರೆ ವಿದ್ಯೆಗಳೆಲ್ಲ ಕಲ್ತಿದ್ದು, ಅಧ್ಯಾತ್ಮ ಸಾಧನೆ ಮಾಡಿದ್ದು, ಇದೆಲ್ಲ ಇದೆ.
ಓಕೆ. ಇನ್ನೊಂದು ಪ್ರಶ್ನೆ ನಾನು ಆ್ಯಕ್ಚುಲಿ ಲಾಸ್ಟ್ ಎಪಿಸೋಡಲ್ಲಿ ಕೇಳಬೇಕಾಗಿತ್ತೇನೋ, ಬಟ್ ಕೇಳ್ತಾ ಇದ್ದೀನಿ. ಅಂದರೆ ನಿಮ್ಮ ಮುಂದಿನ ಲೈಫ್ ನೀವು ನೋಡ್ಕೊಂಡಿದ್ದೀರಾ?
ಖಂಡಿತ ಇದೆ. ನನಗೊಂದು ಇನ್ನೊಂದು ಲೈಫ್ ಇದೆ, ಅದು ಯಾಕೆ ಅಂತ ನನಗೆ ಮಾತ್ರ ಗೊತ್ತಿದೆ.
ಹ್ಞೂ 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 ಹ್ಞೂ
ಸೊ ಈ ಲೈಫಿನ ಕೆಲವು ಮಿತಿಗಳನ್ನು ನಾನು, ಅಪೂರ್ಣತೆಗಳನ್ನು ಪೂರ್ಣ ಮಾಡ್ಕೊಳ್ಳೋಕೆ ಇನ್ನೊಂದು ಲೈಫ್ ಬೇಕು. ಇಲ್ಲದೇ ಇದ್ದರೂ ಕೂಡ ನಾನು ಪಾಸಾದವನೇ,
ಹ್ಞೂ
ನಾನು ಮೋಕ್ಷಕ್ಕೆ ಹೋಗ್ಬೋದು, ಮುಕ್ತಿ ತೊಗೋಬೋದು. I can end my life, I can break the chain of the life and death.
ಹ್ಞೂ
ಆದರೆ ಕೆಲವು ಅಪೂರ್ಣತೆಗಳು ಈ ಲೈಫಲ್ಲಿ ವಿದ್ಯೆಯ ರೂಪದಲ್ಲಿ, ಇನ್ನು ಕೆಲವು ಕೆಲವು ರೂಪದಲ್ಲಿ ಹಾಗೆ ಉಳಿದಿದ್ದರಿಂದ ನನಗೆ ಅಕಾಡೆಮಿಕ್ ನಾಲೆಡ್ಜ್ ಇಲ್ಲ.
ಹ್ಞೂ ಓಕೆ
ಹಾಂ, ಅದೊಂದು ಅನುಭವಿಸ್ಬೇಕು ಅನ್ನೋ ಒಂದು ಆಸೆ ಇದೆ, ಒಳ್ಳೆಯ ಆಸೆ ಅದು. ಶೈಕ್ಷಣಿಕವಾಗಿ ನಾನು ಔನ್ನತ್ಯವನ್ನು ಗಳಿಸಿಯೇ ಹೋಗಬೇಕು ಅನ್ನೋದು ಒಂದಿದೆ.
ಓಕೆ. ನಾನು ಇನ್ನೊಂದು ಪ್ರಶ್ನೆ, ಈ ಲೈಫಿನ ಎಷ್ಟು ವರ್ಷಗಳ ಕಾಲ ಇನ್ನೂ ಏನು ಮಾಡೋರಿದ್ದೀರಿ ನೀವು? ಇದೆಲ್ಲವೂ ನಿಮ್ಗೆ ಗೊತ್ತಾ?
ಹಾಂ, ಭಾಳ ದಿವಸ ಇಲ್ಲ, ಭಾಳ ದಿವಸ ಇಲ್ಲ ನನಗೆ ಈ ಲೈಫು.
ಭಾಳ ದಿವಸ? ಹೌದಾ?
I will not cross 72, that is assured.
O, ಹೌದಾ?
ಹಾಂ, ಇದು ಯಾರು ಬೇಕಾದ್ರೂ ಬರೆದಿಟ್ಕೋಬೋದು. 72ರ ನಂತರ ನಾನು ನೋಡೋದಿಲ್ಲ ಯಾರನ್ನು.
ನಿಮಗೀಗ 63 ವರ್ಷ ಅಂದರೆ 9 ವರ್ಷ ಮಾತ್ರ ನೀವಿರ್ತೀರ?
63 ವರ್ಷ ಅಷ್ಟೇ ಇದೆ, ಅಷ್ಟೇ ಸಾಕಿದೆ.
ಓಕೆ
ಅದು ಪೂರ್ಣ ಆ್ಯಕ್ಚುಲಿ 72 ಅನ್ನೋದು ಪೂರ್ಣಾಯು.
ಓಕೆ
ದೇಹದಲ್ಲಿ 72,000 ನಾಡಿ ಇದೆ. 1,000 ನಾಡಿಗೆ ಒಂದು ವರ್ಷ ಆದರೆ 72 ವರ್ಷ ಕಂಪ್ಲೀಟ್ ಆದವರಿಗೆಲ್ಲ ಪೂರ್ಣಾಯುಗಳೇ. ಅಪಮೃತ್ಯು ಅನ್ನೋದು 40 ಒಳಗಡೆ ಸತ್ತರೆ ಮಾತ್ರ ಅಪಮೃತ್ಯು,
ಓಕೆ.
ಅಲ್ಪಾಯು ಅಂತ.
ಅಲ್ಪಾಯು.
ಅಲ್ಪಾಯು, ಅಪಮೃತ್ಯು ಅಲ್ಲ, ಅಲ್ಪಾಯು.
ಓಕೆ. ಹ್ಞೂ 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 ಹ್ಞೂ. ಇದು ಭಯ ಹುಟ್ಟಿಸಲ್ವ ನಿಮಗೆ? ಇದು
ಯಾವ ನಾನು ಅದೇ ಸಾವು ಸಾಧಕರಿಗೆ ಸಂಭ್ರಮ.
ಸಂಭ್ರಮ ಅಂತ ಹೇಳಿದ್ರಿ ನೀವು. ಹ್ಞೂ ಹ್ಞೂ. ಬಟ್ ನಿಮ್ಮ ಫ್ಯಾಮಿಲಿ ಇದನ್ನು ಒಪ್ಕೊಳ್ಳುತ್ತಾ ನೀವು ಹೀಗೆ ಹೇಳಿದ್ರೆ?
ನಾನು ಇಷ್ಟೇ ಹೇಳಿದೆ ಫಿಲಾಸಫಿ.
ಹಾಂ.
ಗೂಬೆ ಥರ 100 ವರ್ಷ ಯಾಕೆ ಬದುಕಬೇಕು? ನಾನು ಯಾವುದೋ ಒಂದು ಓದಿದ್ದೆ, ಅದು ನನ್ನ ಇನ್ಸ್ಪೈರ್ ಮಾಡಿದ್ದೆ ಆ್ಯಕ್ಚುಲಿ. ಪೇಪರಲ್ಲಿ ಬಂದಿದ್ದೆ ಹೇಳ್ತಾ ಇದ್ದೀನಿ. ಪೇಪರಲ್ಲಿ ಒಂದು ಫೋಟೋ, ಅದ್ರ ಕೆಳಗಡೆ ಒಂದು ಕ್ಯಾಪ್ಷನ್, ರಂಗಮ್ಮಜ್ಜಿ ಯಾವುದೋ ಒಂದು ಹಳ್ಳಿಯಲ್ಲಿ ಮತದಾನ ಮಾಡಿದ್ಲು,
ಹ್ಞೂ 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 ಹ್ಞೂ.
106 ವರ್ಷ, 106ನೇ ವರ್ಷದ ರಂಗಮ್ಮಜ್ಜಿ ಮತದಾನ ಮಾಡಿದ್ಲು. ಅವಳು ಅನ್ಪಡ್ ಲೇಡಿ, ಮೊಮ್ಮಗ ಅವಳಿಗೆ ಕಣ್ಣು ಕಾಳ್ತಿರ್ಲಿಲ್ಲ, ಮೊಮ್ಮಗ ತಂದು ಹೆಬ್ಬೆಟ್ಟು ಒತ್ತಿ ಹೋದ. ಇದಕ್ಕೆ ಬದುಕಬೇಕಾ, ಇದಕ್ಕೆ ಬದುಕಬೇಕಾ 106 ವರ್ಷ ಅಂತ ನಾನು ಹೇಳೋದು. ಅಲ್ಲಿ ನಾನು ಡಿಸೈಡ್ ಮಾಡಿದ್ದು.
ಓಕೆ. ಹ್ಞೂ. ಬಟ್ ಎಲ್ಲರೂ ಬದುಕಬೇಕಂತಲೇ ಆಸೆ ಇರುತ್ತಲ್ವ ಎಲ್ರಿಗೂ?
ನೀವು ಬದುಕಬೇಕು ಆಸೆ ಇರಲಿ, ಆದರೆ ಬದುಕಿರುವಾಗ ಬದುಕಿರುವ ಹಾಗೆ ಬದುಕಿರಬೇಕಲ್ವ?
ಹ್ಞೂ. ಓಕೆ.
ಬದುಕಿರುವಾಗ ಸತ್ತಾಗಿದ್ದು ನಿಷ್ಪ್ರಯೋಜಕರಾಗಿದ್ದು 100 ವರ್ಷ ಬದುಕಿದ್ರೆ ಏನು ಪ್ರಯೋಜನ ಅಂತ. ಸ್ವಾಮಿ ವಿವೇಕಾನಂದರು 1000 ವರ್ಷ ಬದುಕಿದ್ರೆ ಒಬ್ಬ ಮನುಷ್ಯ ಏನು ಮಾಡಬೇಕೋ ಅದು ಮಾಡಿ ಹೋಗಿದ್ದಾರೆ. ಆಚಾರ್ಯ ಶಂಕರರು ಮಾಡಿ ಹೋಗಿದ್ದಾರೆ, ಅನೇಕ ದಾರ್ಶನಿಕರು ಮಾಡಿ ಹೋಗಿದ್ದಾರೆ. ಅವ್ರಿಗೆ ಏನಕ್ಕೆ ಬೇಕು 1000 ವರ್ಷ ಆಯುಸ್ಸು? 1000 ವರ್ಷ ಮನುಷ್ಯ ಬದುಕಿದ್ರೆ ಏನೆಲ್ಲ ಮಾಡಬಹುದು, ಅದು ಒಂದೇ 40 ವರ್ಷದಲ್ಲೇ ರಾಮಾನುಜಂ ಮಾಡಿ ಹೋದ್ರಲ್ಲ.
ಹ್ಞೂ ಹ್ಞೂ.
That is life.
Okay.
ಏನೂ ಪ್ರಪಂಚಕ್ಕೆ ನೀನು ಕಾಂಟ್ರಿಬ್ಯೂಟ್ ಮಾಡ್ದೆ 100 ವರ್ಷ ಗೂಬೆ ಥರ ಬದುಕಿ ಶತಾಯುಷ್ಮಾನ್ ಅಂತ ಅನಿಸ್ಕೊಂಡು ಬದುಕೋದಕ್ಕಿಂತ ಸಾರ್ಥಕ ಜೀವನ ಅದು ಎಷ್ಟಾದರೂ ಆಗಲಿ.
ಹ್ಞೂ. ಬಟ್ ನಿಮ್ಮ ಥರ ಎಲ್ರಿಗೂ ನಾನು ಇಷ್ಟು ವರ್ಷ ಬದುಕ್ತೀನಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅಂದರೆ ಅವರು ಅದನ್ನು ತಿಳ್ಕೊಳ್ಳೋಕೆ ಇಷ್ಟಪಡಲ್ಲ.
ಅಲ್ಲ, ಯಾಕೆ ತಿಳ್ಕೊಬೇಕು? ಫಸ್ಟ್ ಆಫ್ ಆಲ್ ಯಾರಿಗೂ ಇರಬಾರ್ದು, ಕೆಟ್ಟ ಗೊತ್ತಲ್ಲ ಇರಬಾರ್ದು.
ಓಕೆ.
ಬದುಕಿರುವಷ್ಟು ದಿವಸ ಬದುಕಿದ್ರೆ ಆಯಿತು.
ಬಟ್ ನಿಮ್ಗೆ ಹೆಂಗೆ ಗೊತ್ತಾಯಿತು? ನೀವು ಯಾಕೆ ತಿಳ್ಕೊಂಡ್ರಿ?
ನನಗೆ ಅಗತ್ಯ ಇದು ನಾನು ತಿಳ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗೆ. ಸೊ ನಾವು ಬದುಕಿನ ಬಗ್ಗೆ ಮಾತಾಡ್ತಾ ಇದ್ವಿ. ಸಾವು ಬದುಕಿನ ಒಂದು ಭಾಗ ಆಗಿರೋದನ್ನ ಅದ್ರ ಬಗ್ಗೆ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೆ ನಾನು. ಆದರೆ ಇದೆಲ್ಲವನ್ನೂ ಕೂಡ ಒಂದು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿ ಮತ್ತು ಆ ಅಧ್ಯಯನ ಮಾಡಿದಂತನ ಜನರಿಗೆ ತಲುಪಿಸುವ ಪ್ರಯತ್ನದ ಭಾಗವಾಗಿ ಒಂದು ವರ್ಕ್ಶಾಪ್ ಮಾಡ್ತಾ ಇದ್ದಾರೆ, past life regression therapy ಅಂತ ಹೇಳಿ. ಅದು ಸೆಪ್ಟೆಂಬರ್ 5ನೇ ತಾರೀಕಿನಿಂದ ಶುರುವಾಗಲಿದೆ. ಆಸಕ್ತರು ದಯವಿಟ್ಟು ಸಂಪರ್ಕಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತು ಯಾರೆಲ್ಲ ಹೋಗ್ಬೋದು ಅನ್ನೋದ್ರ ಬಗ್ಗೆ ಹೇಳಿದರು, ಯಾರು ಬೇಕಾದರೂ ಹೋಗ್ಬೋದು, ಆಸಕ್ತಿ ಇರಬೇಕು
ಅಷ್ಟೇ. ಶ್ರದ್ಧಾವಾನ್ ಲಭತೆ ಜ್ಞಾನಂ. ಯಾರಿಗೆ ಶ್ರದ್ಧೆ ಇದೆಯೋ ಅವನು ಮಾತ್ರ ಜ್ಞಾನ ಲಭಿಸ್ತದೆ. ಅಂಧಶ್ರದ್ಧೆ ಇರೋರು ಬರೋದು ಬೇಡ, ಅಪನಂಬಿಕೆ ಇರೋರು ಬರೋದು ಬೇಡ.
ಓಕೆ.
ಸ್ವಸ್ಥ ಮನಸ್ಸಿನ ಒಂದಷ್ಟು ವಿದ್ಯಾಭ್ಯಾಸದ ಹಿನ್ನೆಲೆ ಇರ್ತಕ್ಕಂಥ, ಯಾಕೆಂದರೆ ವಿದ್ಯಾಭ್ಯಾಸ ಕೂಡ ಇದಕ್ಕೆ ಸ್ವಲ್ಪ ಬೇಕಾಗ್ತದೆ, ಅಕ್ಷರ ಜ್ಞಾನ ಬೇಕು, ಒಂದು ಬೇಸಿಕ್ ನಾಲೆಡ್ಜ್ ಬೇಕಾಗ್ತದೆ to understand the theory part.
ಎಸ್. okay. Yes. ಯಾರು ಬರಬಾರ್ದು ಅಂತನಾದ್ರೂ ಏನಾದರೂ ಇದೆಯಾ ಕ್ರೈಟೀರಿಯಾ?
ಅದೇ ಸಮಸ್ಯೆ ಪೀಡಿತರು ಬೇಡ, ಸಾಲ ಮಾಡ್ಕೊಂಡು ಬರ್ತೀನಿ ಅನ್ನೋರು ಬೇಡ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಸಾಲ ಮಾಡ್ಕೊಂಡು ಬಂದು ಇನ್ನೂ ಸಾಲ ಜಾಸ್ತಿ ಆಗುತ್ತೆ ನನ್ನ ಕಾರಣಕ್ಕೆ ಅದಾಗೋದು ಬೇಡ. ಯಾಕೆಂದರೆ ಡೆಫಿನೆಟ್ಲಿ ಈ ಕ್ಲಾಸ್ಗೆ ಖರ್ಚು ಮಾಡಬೇಕಾಗತ್ತೆ ಅವರು ಕಲಿಯೋದಕ್ಕೆ. ಹಾಂ, ಸೊ ಕಾಂಚಾಣಂ ಕರ್ಮ ವಿಮೋಚನಂ ಅಂತ. ಸೊ ಸ್ವಸ್ಥ ಮನಸ್ಸಿನ ಅಂತ ಹೇಳ್ತಾ ಇದ್ದೀನಿ, ಸ್ವಲ್ಪ ಶೈಕ್ಷಣಿಕ ಹಿನ್ನೆಲೆ ಇರ್ತಕ್ಕಂಥವ್ರು ಅಂತ ಹೇಳ್ತಾ ಇದ್ದೀನಿ.
ಸ್ವಸ್ಥ ದೇಹದ ಕೂಡ.
ಸ್ವಸ್ಥ ದೇಹ, ಸ್ವಸ್ಥ ಮನಸ್ಸು, ಸ್ವಲ್ಪ ಬುದ್ಧಿ ಕೆಲಸ ಮಾಡ್ತಿರಬೇಕು, ಬೌದ್ಧಿಕವಾಗಿ ಕೂಡ ಸ್ವಲ್ಪ ಇರಬೇಕು, ಆ್ಯಕ್ಟಿವ್ ಆಗಿರಬೇಕು, ಮತ್ತು ಕಲಿಯುವ ಝೀಲ್ ಅಂಡ್ ಎಂತೂಸಿಯಾಸಮ್ ಇರಬೇಕು.
ಹ್ಞೂ ಶೈಕ್ಷಣಿಕ ಎಕ್ಸಾಕ್ಟ್ ಆ್ಯಕ್ಟಿವ್ ಆಗಿರುವಂಥವ್ರು ಸ್ವಲ್ಪ. ವಯಸ್ಸಿನ ಮಿತಿ
ವಯಸ್ಸಿನ ಮಿತಿ 70ರವರೆಗೂ ಬರ್ಬೋದು.
70 ಬರ್ಬೋದು.
ಯಾಕಂದರೆ ಇದಕ್ಕೆ ದೇಹದ ಜೊತೆ ಕೆಲಸ ಏನಿಲ್ಲ, ಯಾಕಂದರೆ ಯೋಗಾಸನ ಇಲ್ಲ ಇದರಲ್ಲಿ, ಬರೀ ಒಂದು ಏನೋ ಮೈಂಡ್ ಸೈನ್ಸ್ ಇದು.
ಹ್ಞೂ ಹ್ಞೂ ಹ್ಞೂ.
ಇದು ಕಮ್ಯುನಿಕೇಷನ್ ಥ್ರೂ ಮಾಡ್ತಕ್ಕಂಥ ಒಂದು ಎಫೆಕ್ಟಿವ್ ಸೈನ್ಸ್. ಆದ್ದರಿಂದ ನಾವಲ್ಲಿ ಟಚ್ ಮಾಡಬೇಕು ಅನ್ನೋದಿಲ್ಲ, ಈ ಶರೀರನ ಮುಟ್ಟೋದೇ ಇಲ್ಲ ನಾವು. ಓಕೆ, ಬೇರೆ ಚಿಕಿತ್ಸೆ ಥರ ಶರೀರ ಮುಟ್ಟೋದಿಲ್ಲ, ಶರೀರಕ್ಕೆ ಏನು ಔಷಧಿ ಕೊಡೋದಿಲ್ಲ, ಶರೀರಕ್ಕೆ ಮಾತ್ರೆ ಕೊಡೋದಿಲ್ಲ, ಶರೀರಕ್ಕೆ ಚುಚ್ಚುಮದ್ದು ಕೊಡೋದಿಲ್ಲ, ಮತ್ತು ಪದಾರ್ಥ ಕೊಡೋದಿಲ್ಲ. ಇದು ವಿಶ್ರಾಂತಿಯಲ್ಲಿ ಅವನ ಮನಸ್ಸನ್ನು ಚಿಕಿತ್ಸೆ ಮಾಡ್ತಕ್ಕಂಥ ಒಂದು ವಿಶ್ರಾಂತಿ ಚಿಕಿತ್ಸೆ ಇದು ಯೋಗ ಚಿಕಿತ್ಸೆ. ಸೊ ಯೋಗ ತಜ್ಞರು ಬರ್ಬೋದು, ಆಲ್ರೆಡಿ ಬೇರೆ ಬೇರೆ ಪ್ರೊಫೆಷನಲ್ ಇರತಕ್ಕಂಥವ್ರು ಬರ್ಬೋದು, ನಾನು ಇನ್ನೂ ಹೆಚ್ಚಿನ ಕಲಿಬೇಕು ಅಂತ. ಹಾಗೆ.
ಸೊ ಹಾಗೆ past life regression ಥೆರಪಿಯ ವರ್ಕ್ಶಾಪ್ ಬಗ್ಗೆ ಮಾತಾಡೋದು ಸಾಕಷ್ಟು ವಿಚಾರಗಳನ್ನ ಹೇಳಿದರು ಮತ್ತು ನಿಮ್ಮ ಮನಸ್ಸಲ್ಲಿರುವಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚಿನ ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಅವರ ಫೋನ್ ನಂಬರ್ಗೆ ಫೋನ್ ಮಾಡಿ ಮತ್ತು ನಿಮ್ಮ ಡೌಟ್ಗಳನ್ನ ಪರಿಹರಿಸ್ಕೊಂಡು ಆಮೇಲೆ ನೀವು ಈ ವರ್ಕ್ಶಾಪನ್ನು ಅಟೆಂಡ್ ಮಾಡ್ಬೋದು. ಸೊ ಅಷ್ಟು ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇದೆಲ್ಲವನ್ನೂ ನಮಗೆ ಕಳೆದ 5 ಸಂಚಿಕೆಗಳಲ್ಲಿ ಹೇಳಿದಂಥ ಈ ಕೇವಲ ವರ್ಕ್ಶಾಪ್ ಬಗ್ಗೆ ಅಲ್ಲ, ವರ್ಕ್ಶಾಪಲ್ಲಿ ಬರುವಂಥ ವಿಚಾರಗಳನ್ನ ಬಿಟ್ಟು ಕೂಡ ನಾವು ಜೀವನದ ಬಗ್ಗೆ, ಸಾವಿನ ಬಗ್ಗೆ, ಮೋಕ್ಷದ ಬಗ್ಗೆ, ಮೃತ್ಯುವಿನ ಬಗ್ಗೆ, ಯೋಗದ ಬಗ್ಗೆ, ಹಿಪ್ನೋಥೆರಪಿಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದೀವಿ ಕಳೆದ 5 ಸಂಚಿಕೆಗಳಲ್ಲಿ. ಅದರೆಲ್ಲ ಲಿಂಕನ್ನು ನಮ್ಮ ಪುನೀತ್ ಅವರು ಡಿಸ್ಕ್ರಿಪ್ಷನ್ ಹಾಕಿರ್ತಾರೆ, ದಯವಿಟ್ಟು ಆ ವಿಡಿಯೋಗಳನ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಎಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಂಥ Dr Ramachandra Guruji ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
ಧನ್ಯವಾದಗಳು.
Thank you. So ಸ್ನೇಹಿತರೆ, ಇದು manasa sarovara ಕಾರ್ಯಕ್ರಮದ ಮತ್ತೊಂದು ಎಪಿಸೋಡ್. ಈ ಎಪಿಸೋಡಲ್ಲಿ past life regression ಥೆರಪಿಯ ವರ್ಕ್ಶಾಪ್ ಬಗ್ಗೆ ನಾನು ಮಾತಾಡಿದೆ. ಆಸಕ್ತರು ದಯವಿಟ್ಟು ಅದನ್ನು ಎಕ್ಸ್ಪ್ಲೋರ್ ಮಾಡಿ, ಮಾತಾಡಿ ಮತ್ತು ಆ ಒಂದು ವರ್ಕ್ಶಾಪನ್ನು ನಿಮಗೆ ಅವಶ್ಯಕತೆ ಇದೆ, ಮಾಡಬಹುದು ಅನಿಸಿದರೆ ನೀವು ಅದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ manasa sarovara ಕಾರ್ಯಕ್ರಮ. ನಮಸ್ಕಾರ.
Past life regression therapy and hypnotherapy training course, ಪೂರ್ವಜನ್ಮ ಪ್ರತ್ಯಾವರ್ತನ ಚಿಕಿತ್ಸೆ ಮತ್ತು ಸಮ್ಮೋಹಿನಿ ಚಿಕಿತ್ಸೆ ತರಬೇತು ಶಿಬಿರ 2009ರಲ್ಲಿ ಆರಂಭಗೊಂಡ ಪಯಣ. 21 successful batches. 900 plus trained therapists, 10 grand days, 100 hours of certification. ವೈದ್ಯಕೀಯವಾಗಿ ಪರಿಶೀಲಿಸಬಹುದಾದಂತಹ ಅಧ್ಯಾತ್ಮ ವಿಜ್ಞಾನ, jaw dropping demonstrations with innumerable techniques. ಜನ್ಮಾಂತರದ Janaka Dr Sri Ramachandra Guruji. ಅಂತಾರಾಷ್ಟ್ರೀಯ ಖ್ಯಾತಿಯ ಪುನರ್ಜನ್ಮ ತಜ್ಞರು, ಸಮ್ಮೋಹಿನಿ ತಜ್ಞರು ಹಾಗೂ ಆಧ್ಯಾತ್ಮ ಚಿಂತಕರು. ಪುನರ್ಜನ್ಮದ ಇರುವಿಕೆಯನ್ನು ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಟಿವಿ ಮಾಧ್ಯಮಗಳಲ್ಲಿ ಪರಿಚಯಿಸಿದ ಸಮ್ಮೋಹಿನಿ ತಜ್ಞರು. ಈ ವಿಶೇಷ ತರಬೇತು ಶಿಬಿರವನ್ನು ಈಗಲ್ಟನ್ ಗಾಲ್ಫ್ ರೆಸಾರ್ಟ್ಸ್ನಲ್ಲಿ ಆಯೋಜಿಸಲಾಗಿದೆ. ಶಿಬಿರದಲ್ಲಿ counselling, past life regression therapy, future life progression therapy, hypnotherapy for psychosomatic disorders, the science of negative entities, soul communication, advanced healing sciences, dynamic meditations, spiritual protection techniques, pendulum dowsing techniques, removal of karmic blockages, cosmic seeding techniques for manifestation, and advanced death healing therapy. ಈ ವಿಷಯಗಳ ಮೇಲೆ ಟ್ರೈನ್ ಅಪ್ ಮಾಡಲಾಗುವುದು.